ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರ ಜೀವನದಲ್ಲಿ ಡಿಸೆಂಬರ್ ತಿಂಗಳು ಅದೃಷ್ಟದ ಸಮಯ ಪ್ರಾರಂಭ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ. ನಿಮ್ಮ ಜೀವನದಲ್ಲಿ ರಹಸ್ಯವಾಗಿ ನಡೆಯುತ್ತಿರುವಂತಹ ವಿಷಯ ತಿಳಿದರೆ ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ. ವೃಷಭ ರಾಶಿಯವರ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನದಿಂದ ನಿಮ್ಮ ಜೀವನ ಶಾಶ್ವತವಾಗಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ಈ ಸಂದರ್ಭ ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಆಶ್ಚರ್ಯಕರವಾದಂತಹ ಸಂಗತಿಯನ್ನು ಬರಮಾಡಿಕೊಳ್ಬಹುದು. ಈ ರಾಶಿಯವರಿಗೆ ಒಟ್ಟಾರೆಯಾಗಿ ಸುಖ, ಶಾಂತಿ, ನೆಮ್ಮದಿ, ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ಅನ್ನೋದು ಈ ಸಂದರ್ಭದಲ್ಲಿ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ವೃಷಭ ರಾಶಿಯವರ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ಪರಿಹಾರ ಮಾಡಿಕೊಂಡು ಈ ಒಂದು ವರ್ಷದ ಕೊನೆಯ ತಿಂಗಳಾದ ಡಿಸೆಂಬರ್ ನಾಲ್ಕರಿಂದ ಒಂಬತ್ತನೇ ತಾರೀಕಿನವರೆಗೂ ಕೂಡ ಅದ್ಭುತವಾದಂತಹ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಳ್ಳೋಕೆ ಈ ಒಂದು ವಿಡಿಯೋ ನಿಮಗೆ ಮಾರ್ಗದರ್ಶನವನ್ನು ನೀಡ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ನೀವು ಇಷ್ಟಪಡುವಂತಹ ದೈವಿಕವಾದ ಮಾರ್ಗದರ್ಶನವಾಗಿದೆ. ಈ ಒಂದು ವಿಡಿಯೋದ ಮೂಲಕ ನೀವು ಇಷ್ಟಪಡುವಂತಹ ದೇವರು ನಿಮಗೆ ಸೂಕ್ತವಾದ ಮತ್ತು ಸರಿಯಾದಂತಹ ಒಂದು ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಮಾಹಿತಿಯನ್ನ ನೀವು ಅರ್ಥ ಮಾಡಿಕೊಳ್ಳುವ ಮೂಲಕ ನಿಮ್ಮ ಜೀವನದಲ್ಲಿ ಅದ್ಭುತವನ್ನ ಬರಮಾಡಿಕೊಳ್ಬಹುದು, ಯಶಸ್ಸನ್ನ ಕಂಡುಕೊಳ್ಬಹುದು. ವೃಷಭ ರಾಶಿಯವರ ಆಳ್ವಿಕೆಯಲ್ಲಿ ಜನಿಸಿದಂತಹ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಜೀವನದ ಹಾದಿಯ ಬಗ್ಗೆ ನಿಮ್ಮ ವೈಯಕ್ತಿಕವಾದ ಆಳ ಮತ್ತು ಮುಂಬರುವಂತಹ ನಾಲ್ಕೈದು ದಿನಗಳಲ್ಲಿ ಸಮಯವು ನಿಮಗೆ ನೀಡಲಿರುವಂತಹ ಫಲಿತಾಂಶದ ಬಗ್ಗೆ ನಾವು ನಿಮಗೆ ಹೇಳುತ್ತಿದ್ದೇವೆ. ಈ ನಾಲ್ಕೈದು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದ ಪವಾಡಗಳು ಸಂಭವಿಸುತ್ತದೆ. ನಿಮ್ಮನ್ನ ನೋಡಿ ನಕ್ಕವರು ಮತ್ತು ನಿಮ್ಮನ್ನ ತಿರಸ್ಕಾರದಿಂದ ನೋಡುತ್ತಿದ್ದವರು ನಾಳೆ ನಿಮ್ಮನ್ನ ನೋಡಿ ಆಶ್ಚರ್ಯಚಕಿತರಾಗ್ತಾರೆ. ನಿಮ್ಮ ಕಷ್ಟಗಳು ಮತ್ತು ಕಣ್ಣೀರು ಅಳಿಸಿ ಹಾಕುವಂತಹ ಸಮಯ ಬಂದಿದೆ. ನೀವು ಇಲ್ಲಿಯವರೆಗೆ ಏನು ಮಾಡಿದ್ದೀರಿ? ಎಲ್ಲ ನೋವುಗಳು ದುರಂತವಾಗಿದೆ. ಅದೇ ರೀತಿ ಇದು ನಾನು ಹೇಳುತ್ತಿರುವುದು ಅಲ್ಲ, ಆದರೆ ಗ್ರಹಗಳ ಸ್ಥಾನಗಳು ನಮಗೆ ಹೇಳುತ್ತಿರುವಂತಹ ನಗ್ನ ಸತ್ಯ. ವಿಶೇಷವಾಗಿ ಈ ನಾಲ್ಕೈದು ದಿನಗಳಲ್ಲಿ ಈ ರಾಶಿ ಚಕ್ರದವರಿಗೆ ಅದೃಷ್ಟ ಶುರುವಾಗುತ್ತೆ. ಹೊಸ ವ್ಯಕ್ತಿ ಆಗಮನದಿಂದ ನಿಮ್ಮ ಜೀವನವನ್ನ ಒಂದು ಬದಲಾಯಿಸುವಂತಹ ಸಾಮರ್ಥ್ಯವನ್ನ ಪಡೆದುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಈಗಾಗಲೇ ಇರುವಂತಹ ವ್ಯಕ್ತಿಗಳ ಮೂಲಕ ನಿಮಗೆ ಅನಿರೀಕ್ಷಿತ ಒಳ್ಳೆಯದು ಸಂಭವಿಸುತ್ತದೆ. ಆ ವ್ಯಕ್ತಿ ನಿಮ್ಮ ಸ್ನೇಹಿತರಾಗಿರಬಹುದು ಅಥವಾ ಸಂಬಂಧಿಕರೇ ಆಗಿರಬಹುದು ಅಥವಾ ಹೊಸ ಪರಿಚಯಸ್ಥರೇ ಆಗಿರಬಹುದು. ಆದರೆ ಅವರ ಆಗಮನವು ನಿಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ದೇವರು ನಿಮಗೆ ಸಹಾಯ ಮಾಡಲು ಮನುಷ್ಯರ ರೂಪದಲ್ಲಿ ಬರುತ್ತಾರೆ. ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ನೀವು ಬದಲಾಯಿಸಿಕೊಳ್ಳಬಹುದಾದಂತಹ ಕೆಲವೊಂದಿಷ್ಟು ಕಷ್ಟಕರವಾದ ಸಂಗತಿಯನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಸರಿ ಮಾಡಿಕೊಂಡು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಬಹುದು. ಹೌದು, ಒಟ್ಟಾರೆಯಾಗಿ ಈ ವ್ಯಕ್ತಿಯ ರೂಪಗಳಲ್ಲಿ ಹೊಸ ಮಾರ್ಗವನ್ನು ಕಂಡುಕೊಳ್ತೀರಾ. ಅವರ ಸಲಹೆ ಮತ್ತು ಸಹಾಯವು ನಿಮ್ಮ ಜೀವನವನ್ನ ತಿರುಗಿಸುತ್ತದೆ. ಆದ್ದರಿಂದ ನೀವು ಈ ಒಂದು ವಿಷಯದ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕಾಗುತ್ತೆ. ಏಕೆಂದರೆ ಅದೃಷ್ಟದ ಬಾಗಿಲು ತಟ್ಟಿದಾಗ ನಾವು ಸಿದ್ಧರಾಗಿರ್ಬೇಕು.
ಇಲ್ಲದಿದ್ದರೆ ಒಂದು ಉತ್ತಮವಾದ ಅವಕಾಶವನ್ನ ಕಳೆದುಕೊಳ್ಳುವ ಅಪಾಯವಿರುತ್ತದೆ. ಅದಲ್ಲದೆ ನಿಮ್ಮ ಹೆಸರಿನ ಬಲ ಮತ್ತು ನಿಮ್ಮ ಜೀವನದಲ್ಲಿ ಬರುವ ಜನರ ಹೆಸರ ಮೊದಲ ಅಕ್ಷರದ ಆಧಾರದ ಮೇಲೆ ನಿಮ್ಮ ಶತ್ರುಗಳು ಯಾರು, ನಿಮ್ಮ ಮಿತ್ರರು ಯಾರು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ. ಈ ಸಮಯದಲ್ಲಿ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ಜೀವನದಲ್ಲಿ ನಿಮ್ಮ ಬದಲಾವಣೆ, ಬೆಳವಣಿಗೆಗೆ ಈ ನಾಲ್ಕೈದು ದಿನದಲ್ಲಿ ನಿಮ್ಮನ್ನು ತಡೆಯಲು ಪ್ರಯತ್ನಿಸುತ್ತಿರುವಂತಹ ಅಥವಾ ನಿಮಗೆ ಅರಿವಿಲ್ಲದೆ ನಿಮ್ಮ ಬೆನ್ನಿಗೆ ಚೂರಿ ಹಾಕುವಂತಹ ವ್ಯಕ್ತಿಗಳು ಕೂಡ ಇರ್ತಾರೆ. ನೀವು ಅವರ ಬಗ್ಗೆ ತಿಳಿದುಕೊಂಡರೆ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ನಿಮ್ಮೊಂದಿಗೆ ನಗುತ್ತಾ ನಿಮಗೆ ತೊಂದರೆ ಉಂಟು ಮಾಡುವಂತಹ ಹಿತಶತ್ರುಗಳು ಕೂಡ ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಡಿಸೆಂಬರ್ ನಾಲ್ಕರಿಂದ ಒಂಬತ್ತನೇ ತಾರೀಕಿನವರೆಗೂ ಕೂಡ ಅವರ ನಿಜವಾದ ಸ್ವಭಾವಗಳು ಬಹಿರಂಗವಾಗುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಯಾರನ್ನ ಕ್ರೂರರಾಗಿ ನಂಬಬಾರದು ಮತ್ತು ಸ್ವಲ್ಪ ಜಾಗರೂಕರಾಗಿರಬೇಕು. ನಿಮ್ಮ ಜೀವನದಲ್ಲಿ ಈ ಬದಲಾವಣೆಗಳನ್ನು ನೀವು ಮುಂಚಿತವಾಗಿ ಗ್ರಹಿಸಲು ಸಾಧ್ಯವಾದರೆ ಭವಿಷ್ಯದಲ್ಲಿ ಬರುವಂತಹ ದೊಡ್ಡ ಬೆದರಿಕೆಗಳು, ಭಯಗಳು ಸುಲಭವಾಗಿ ತಪ್ಪಿಸಬಹುದು. ಈ ಸಂಪೂರ್ಣ ವಿಷಯವನ್ನ ಈಗ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಶ್ರೀರಾಮನ ಭಕ್ತರಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ವೃಷಭ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಬಹಳ ಒಳ್ಳೆಯವರು ಮತ್ತು ಮೃದು ಸ್ವಭಾವವನ್ನು ಹೊಂದಿರುವಂತಹ ಜನರು. ನಿಮಗೆ ಈಗ ಹೇಳುತ್ತಿರುವಂತಹ ವಿಷಯದಲ್ಲಿ ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಜೀವನವನ್ನು ಒಂದು ವಿಶೇಷವಾದ ಮಟ್ಟದ ಯಶಸ್ಸನ್ನು ಕಂಡುಕೊಳ್ಳೋಕೆ ಸಾಧ್ಯ ಮಾಡಿಕೊಳ್ಬಹುದು. ನಿಮ್ಮ ವ್ಯಕ್ತಿತ್ವ ಬಹಳಷ್ಟು ಆಳವಾಗಿದೆ. ಅದೇ ರೀತಿ ವೃಷಭ ರಾಶಿ ಎಂದರೆ ನೀವು ಬಹಳಷ್ಟು ಬ ಶಕ್ತಿಶಾಲಿ ಮತ್ತು ಬಲಶಾಲಿ, ತಾಳ್ಮೆ ಉಳ್ಳವರು. ನೀವು ಯಾವುದೇ ನಿರ್ಧಾರವನ್ನು ಆತುರದಿಂದ ತೆಗೆದುಕೊಳ್ಳೋದಿಲ್ಲ. ನೀವು ನಿರ್ಧಾರ ತೆಗೆದುಕೊಂಡರೆ ಯಾರೂ ನಿಮ್ಮನ್ನು ಅದರಿಂದ ತಡೆಯಲು ಸಾಧ್ಯವಿಲ್ಲ. ನಿಮ್ಮ ನೋವು ತುಂಬಾ ಆಕರ್ಷಕವಾಗಿದೆ. ವಿಶೇಷವಾಗಿ ನಿಮ್ಮ ಕಣ್ಣುಗಳು ಬಹಳ ಆಕರ್ಷಕವಾಗಿದೆ. ನೀವು ಅದರಿಂದ ಇತರರನ್ನ ಮೆಚ್ಚಿಸುತ್ತೀರಾ. ನಿಮ್ಮ ಧ್ವನಿ ತುಂಬಾ ಗಂಭೀರ ಮತ್ತು ಸಿಹಿಯಾಗಿರಬಹುದು. ನಿಮಗೆ ಸಂಗೀತ, ಸಾಹಿತ್ಯ ಮತ್ತು ಕಲೆಗಳ ಬಗ್ಗೆ ಅಜ್ಞಾತ ಆಕರ್ಷಣೆ ಇರಬಹುದು. ನೀವು ರುಚಿಕರವಾದ ಆಹಾರವನ್ನು ತಿನ್ನಲು, ಮಸಾಲೆಗಳನ್ನು ಬಳಸಲು ಮತ್ತು ಐಷಾರಾಮಿ ಜೀವನವನ್ನು ನಡೆಸಲು ಇಷ್ಟಪಡುತ್ತೀರಾ. ನಿಮ್ಮನ್ನು ನಂಬುವವರಿಗೆ ನೀವು ನಿಮ್ಮ ಜೀವನವನ್ನು ನೀಡುತ್ತೀರಿ. ಆದರೆ ನಿಮಗೆ ದ್ರೋಹ ಬಗೆದರೆ ನಿಮ್ಮ ಕೋಪವು ಪ್ರವಾಹದಂತೆ ಬರುತ್ತದೆ. ಅದೇ ರೀತಿ ನೀವು ಸ್ವಭಾವತಃ ಶಾಂತಚಿತ್ತರು ಮತ್ತು ಕಠಿಣ ಪರಿಶ್ರಮದ ಮನೋಭಾವವನ್ನು ಹೊಂದಿರುವಂಥವರು. ನಿಮ್ಮ ರಕ್ತದಲ್ಲೇ ಇರುವಂತಹ ಕಷ್ಟ ಮತ್ತು ಕಷ್ಟ, ಕಣ್ಣೀರು, ನೋವುಗಳು ನೀವು ಅದಕ್ಕಾಗಿಯೇ ನಿಮ್ಮ ಜೀವನದಲ್ಲಿ ಬಹಳಷ್ಟು ದೈವಿಕ ಕೃಪೆಗೆ ಒಳಗಾಗಿದ್ದೀರಾ. ಎಷ್ಟೇ ಕೆಳಮಟ್ಟಕ್ಕೆ ಬೇ ಇಳಿದರೂ ಕೂಡ ಬೇಗನೆ ಮೇಲೇರಬಹುದು. ನಿಮ್ಮ ಜೀವನದಲ್ಲಿ ಕಷ್ಟಗಳು ನಿಮ್ಮನ್ನು ಸೋಲಿಸೋಕೆ ಸಾಧ್ಯವಿಲ್ಲ. ನೀವು ಬಹಳಷ್ಟು ಶ್ರಮಜೀವಿಯಾಗಿರೋದ್ರಿಂದ ಕಷ್ಟ ನಿಮ್ಮ ಬೆನ್ನತ್ತಿ ಬಂದರೂ ಕೂಡ ಮತ್ತೆ ಬಿದ್ದರೂ ಎದ್ದು ನಿಲ್ಲುವಂತಹ ದೊಡ್ಡ ಶಕ್ತಿ ಮತ್ತು ದೊಡ್ಡ ಗುಣವಿದೆ. ಆದ್ದರಿಂದ ನೀವು ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವುದು. ವೃಷಭ ರಾಶಿಯವರ ಜೀವನವು ದೀರ್ಘ ಪ್ರಯಾಣದಂತೆ ಇದೆ. ಆದರೂ ಕೂಡ ಹೂವಿನ ಹಾದಿಗಳಿಗಿಂತ ಮುಳ್ಳಿನ ಹಾದಿಗಳು ಹೆಚ್ಚು. ಇವರಿಗೆ ಬಾಲ್ಯದಿಂದಲೇ ಕಷ್ಟಗಳು, ಜೀವನದ ಕಠಿಣ ವಾಸ್ತವಗಳಿಗೆ ಪರಿಚಯವಾಗುತ್ತದೆ.
ಬೇರೆ ಜನರ ಮಕ್ಕಳು ಆಟವಾಡುತ್ತಾ ಮತ್ತು ನಗುತ್ತಾ ಸಮಯವನ್ನು ಕಳೆಯುತ್ತಿದ್ದಾರೆ. ಅವರು ಕೆಲವು ಜವಾಬ್ದಾರಿಗಳನ್ನು ಹೊರಬೇಕಾಗುತ್ತದೆ ಅಥವಾ ಕುಟುಂಬದ ಕಷ್ಟಗಳನ್ನು ಹತ್ತಿರದಿಂದ ನೋಡಬೇಕಾಗುತ್ತದೆ. ಈ ಅನುಭವಗಳು ಅವರಿಗೆ ವರ್ಷಗಳಿಂದ ಮೀರಿದಂತಹ ಪ್ರಬುದ್ಧತೆಯನ್ನು ನೀಡಿದೆ. ಈ ಒಂದು ಕಷ್ಟಗಳಿಂದ ಬೆಳೆದಿರುವಂತಹ ವೃಷಭ ರಾಶಿಯವರ ಜೀವನದಲ್ಲಿ ಮಹತ್ತರವಾದ ಒಂದು ಯಶಸ್ಸನ್ನು ಸಾಧಿಸಬೇಕೆನ್ನುವಂತಹ ಗುರಿ, ಹಠ, ವಿಶೇಷವಾದ ಶಕ್ತಿಯನ್ನು ತುಂಬಿದೆ. ಜೀವನದ ಮೇಲೆ ಪ್ರೀತಿ, ಆಸಕ್ತಿ ಹೆಚ್ಚಾಗಿರುತ್ತದೆ. ಆದರೂ ಕೂಡ ಯಾರಾದರೂ ಒಂದು ಸಣ್ಣ ಮಾತನ್ನು ಹೇಳಿದಾಗ ಅವರ ಹೃದಯ ತೀವ್ರವಾಗಿ ನೋಯುತ್ತದೆ. ಆದರೆ ಅವರು ಆ ಕಣ್ಣೀರನ್ನು ತೋರಿಸಲು ಬಿಡೋದಿಲ್ಲ. ತಮ್ಮ ನೋವನ್ನು ತಮ್ಮೊಳಗೆ ಮರೆಮಾಚುತ್ತಾರೆ ಮತ್ತು ಹೊರಗೆ ಏನೂ ಆಗಿಲ್ಲವೆಂದು ನಟಿಸುತ್ತಾರೆ. ಈ ಗುಣದಿಂದಾಗಿ ಅನೇಕ ಜನರನ್ನ ಅವರು ದುರಹಂಕಾರಿ ಎಂದು ಭಾವಿಸಬಹುದು, ತಪ್ಪಾಗಿ ಅರ್ಥ ಮಾಡಿಕೊಂಡಿರಬಹುದು. ವೃಷಭ ರಾಶಿಯವರು ಮೂಲತಃ ಒಳ್ಳೆಯ ಮನಸ್ಸು ಮತ್ತು ಮೃದು ಸ್ವಭಾವವನ್ನು ಹೊಂದಿರುವಂತಹ, ಪ್ರೀತಿಯ ಹೃದಯವನ್ನು ಇಟ್ಟುಕೊಂಡಿರುವಂತಹ ವಿಶೇಷ ವ್ಯಕ್ತಿತ್ವ ಹೊಂದಿರುವಂತಹ ಜನರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಪ್ರೀತಿಯನ್ನ ವ್ಯಕ್ತಪಡಿಸಲು ಸರಿಯಾದ ಮಾರ್ಗವನ್ನ ಕಂಡುಕೊಳ್ಳಲು ಹೆಣಗಾಡುತ್ತಾರೆ. ತಮ್ಮ ಸುತ್ತಲಿನ ಪ್ರಪಂಚದಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಅವರು ಕಠಿಣ ಕವಚವನ್ನ ಸೃಷ್ಟಿ ಮಾಡಿಕೊಳ್ತಾರೆ. ಆ ಕವಚದ ಹಿಂದಿನ ಕೋಮಲ ಹೃದಯವನ್ನ ಅರ್ಥ ಮಾಡಿಕೊಳ್ಳುವವರು ಮಾತ್ರ ಅವರ ನಿಜವಾದ ಸ್ನೇಹಿತರಾಗಬಹುದು. ಅವರ ಜೀವನದಲ್ಲಿ ಅವಮಾನಗಳು ಮತ್ತು ಆರೋಪಗಳು ಸಾಮಾನ್ಯವಾಗಿದೆ. ಅವರು ಮಾಡದೇ ಇರುವಂತಹ ತಪ್ಪುಗಳಿಗೆ ಹೆಚ್ಚಾಗಿ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗುತ್ತೆ. ವಿಶೇಷವಾಗಿ ಅವರನ್ನ ನಂಬುವವರು ಬೆನ್ನಿಗೆ ಚೂರಿ ಹಾಕಿದಾಗ ತೀವ್ರವಾಗಿ ನೋವಾಗುತ್ತೆ. ಆ ದ್ರೋಹ ಅವರನ್ನ ಕೆಲವು ವರ್ಷಗಳ ಕಾಲ ಕಾಡುತ್ತದೆ. ಆದರೆ ಅದೇ ಅವರನ್ನ ಬಲಿಷ್ಠರನ್ನಾಗಿ ಮಾಡುತ್ತದೆ. ತಮ್ಮನ್ನು ಅವಮಾನಿಸಿದ ಮತ್ತು ಕೀಳಾಗಿ ಕಂಡವರ ಎದುರು ಎದ್ದು ಬದುಕಲು ನೀವು ನಿರ್ಧರಿಸಿದ್ದೀರಾ. ಈ ದೃಢ ನಿಶ್ಚಯವೇ ನಿಮ್ಮನ್ನ ವಿಶೇಷವಾಗಿ ಶಕ್ತಿವಂತರನ್ನಾಗಿ ಮಾಡಿದೆ. ಈ ದೃಢ ನಿರ್ಧಾರವೇ ಅವರನ್ನ ಓಡಿಸುವಂತಹ ಇಂಧನ. ಸೋಲನ್ನ ಒಪ್ಪಿಕೊಳ್ಳುವ ಸ್ವಭಾವ ಅವರಲ್ಲಿ ಇಲ್ಲ. ಕಷ್ಟಗಳು ಬಂದಾಗ ಗೋಡೆಗೆ ಹೊಡೆದ ಚೆಂಡಿನಂತೆ ಎರಡು ಪಟ್ಟು ವೇಗವಾಗಿ ಮೇಲಕ್ಕೆ ಹಾರುತ್ತಾರೆ. ಈಗ ನಾನು ಹೇಳಿದ ಅಂಶ ಸರಿ ಅಂತ ಅನಿಸಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೂರಕ್ಕೆ ನೂರರಷ್ಟು ಇದೇ ರೀತಿಯ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಒಂದು ಪ್ರತಿಯೊಂದು ಸನ್ನಿವೇಶಗಳು ನಿಮಗೆ ಪಾಠವನ್ನ ಕಲಿಸ್ತಾ ಬಂದಿದೆ. ವೃಷಭ ರಾಶಿಯವರು ಭೂಮಿಯ ಅಂಶದ ಚಿಹ್ನೆಯನ್ನ ಹೊಂದಿರುವಂತಹ ಅಧಿಪತಿ ಶುಕ್ರನಿಗೆ ಭೂಮಿಯಂತಹ ತಾಳ್ಮೆ ಮತ್ತು ಸಹಿಷ್ಣುತೆ ಇದೆ. ಅದಕ್ಕಾಗಿಯೇ ಎಷ್ಟೇ ದೊಡ್ಡ ಸಮಸ್ಯೆ ಉದ್ಭವಿಸಿದರೂ ಅವರು ತಕ್ಷಣ ಕುಸಿಯೋದಿಲ್ಲ. ಅವರು ಪರಿಸ್ಥಿತಿಯನ್ನ ಸಂಪೂರ್ಣವಾಗಿ ನಿಭಾಯಿಸ್ತಾರೆ. ಸಮಸ್ಯೆ ಎಲ್ಲಿಂದ ಪ್ರಾರಂಭವಾಯಿತು, ಅದಕ್ಕೆ ಕಾರಣವೇನು, ಅದನ್ನು ಹೇಗೆ ಪರಿಹರಿಸಬೇಕೆಂದು ಅವರು ತಮ್ಮ ತಾಳ್ಮೆಯಿಂದ ಮನಸ್ಸಿನಲ್ಲಿ ಒಂದು ಯೋಜನೆಯನ್ನ ಸಿದ್ಧಪಡಿಸ್ತಾರೆ. ಇನ್ನು ಬಹಳ ಹೆಚ್ಚಿನ ವಿಶ್ಲೇಷಣಾತ್ಮಕ ಕೌಶಲ್ಯವನ್ನ ಹೊಂದಿದ್ದಾರೆ. ಅವರು ಸಮಸ್ಯೆಯನ್ನ ಮೇಲ್ನೋಟಕ್ಕೆ ನೋಡೋದಿಲ್ಲ, ಅದರ ಬೇರುಗಳ ಆಳಕ್ಕೆ ಹೋಗಿ ಅದನ್ನು ಪರಿಶೀಲನೆ ಮಾಡಿ ಅದಕ್ಕಾಗಿ ತೆಗೆದುಕೊಳ್ಳುವ ನಿರ್ಧಾರಗಳು ಬಹಳ ಪ್ರಯೋಜನಕಾರಿಯಾಗಿರುತ್ತದೆ. ಅವರು ದೀರ್ಘಕಾಲೀನ ಪ್ರಯೋಜನಗಳನ್ನು ನೀಡುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಜನರಾಗಿರ್ತಾರೆ. ಅವರು ಬಯಸುವಂತಹ ಯಾವುದೇ ಕೆಲಸವನ್ನ ಕೂಡ ಅವರು ಮಾಡಿ ಮುಗಿಸುವಂತಹ ಚಾಣಾಕ್ಷತನ, ಬುದ್ಧಿವಂತಿಕೆ ಇರುತ್ತೆ. ಆದರೂ ಕೂಡ ಕೆಲವೊಂದು ಸಾರಿ ಅವರು ಸೋಲ್ತಾರೆ. ಯಾಕೆ ಈ ಸೋಲು ಅವರನ್ನ ಕಾಡುತ್ತದೆ ಅಂತ ಮುಂದೆ ನೋಡ್ತಾ ಹೋಗೋಣ. ಅವರ ಅನುಭವಗಳು ಅವರಿಗೆ ದೊಡ್ಡ ಪಾಠವನ್ನ ಕಲಿಸುತ್ತದೆ. ಅವರು ದೀರ್ಘಕಾಲವಾಗಿ ಆರ್ಥಿಕವಾಗಿ ಕೆಲವು ಅನೇಕ ರೀತಿಯ ಏರಿಳಿತಗಳನ್ನು ಎದುರಿಸಿದ್ದಾರೆ. ಅವರು ಖರ್ಚುಗಳನ್ನು ಎದುರಿಸಬಹುದು ಅಥವಾ ಬೇರೆಯವರಿಗೆ ಸಹಾಯ ಮಾಡೋದ್ರಿಂದ ಅವರು ಹಣವನ್ನು ಕಳೆದುಕೊಳ್ಳಬಹುದು.
ಆದರೆ ಹಣದ ವಿಷಯದಲ್ಲಿ ಅವರಿಗೆ ವಿಶೇಷವಾದ ದೃಢ ನಿಶ್ಚಯವಿರುತ್ತದೆ. ಅವರು ಸ್ಥಿರ ಮತ್ತು ಸುರಕ್ಷಿತ ಜೀವನವನ್ನು ಬಯಸುತ್ತಾರೆ. ಅದಕ್ಕಾಗಿ ಅವರು ಹಣ ಸಂಪಾದಿಸಲು ಕಷ್ಟಪಟ್ಟು ಕೆಲಸ ಮಾಡಲು ಹಿಂಜರಿಯೋದಿಲ್ಲ. ಅವರು ದೀರ್ಘವಾಗಿ ಸ್ಥಿರವಾದ ನಂತರ ಅವರು ತಮ್ಮ ಜೀವನವನ್ನು, ತಮ್ಮ ಸುತ್ತಮುತ್ತಲಿನವರ ಜೀವನವನ್ನು ಸಂತೋಷ ಪಡೆಯಲು ಪ್ರಯತ್ನಿಸ್ತಾರೆ. ಅವರು ತಮ್ಮ ಮಕ್ಕಳು ತಾವು ಅನುಭವಿಸಿದಂತಹ ಕಷ್ಟವನ್ನು ಅನುಭವಿಸಬಾರ್ದು ಅಂತ ಬಲವಾಗಿ ಬಯಸುವಂತಹ ವ್ಯಕ್ತಿಗಳಾಗಿರ್ತಾರೆ. ಅದಕ್ಕಾಗಿ ಅವರು ತಮ್ಮ ಭವಿಷ್ಯಕ್ಕಾಗಿ ಬಲವಾದ ಅಡಿಪಾಯವನ್ನು ಹಾಕುತ್ತಾರೆ. ಕುಟುಂಬವೇ ಅವರ ಜೀವನ ಮತ್ತು ಅವರಿಗಾಗಿ ಏನು ಬೇಕಾದನ್ನಾದರೂ ಮಾಡಲು ಸಿದ್ಧವಾಗಿರುತ್ತಾರೆ. ಅವರ ಮೊಂಡತನದ ಬಗ್ಗೆ ಅನೇಕ ಜನರು ಮಾತನಾಡ್ತಾರೆ, ಆದರೆ ಅದು ನಕಾರಾತ್ಮಕವಲ್ಲ. ನೀವು ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಿದರೆ ನೀವು ಎಷ್ಟೇ ಅಡೆತಡೆಗಳನ್ನು ಎದುರಿಸಿದರೂ ಅದನ್ನು ಮುಗಿಸುವವರೆಗೂ ನೀವು ನಿದ್ರಿಸೋದಿಲ್ಲ. ಅವರ ದೃಷ್ಟಿಯಲ್ಲಿ ನೀವು ಒಮ್ಮೆ ಭರವಸೆ ನೀಡಿದರೆ ಅದನ್ನು ಉಳಿಸಿಕೊಳ್ಳುವುದು ನಿಮ್ಮ ಜೀವನಕ್ಕೆ ಸಮನಾಗಿರುತ್ತದೆ. ಈ ಗುಣವು ಅವರ ವಿಶ್ವಾಸಾರ್ಹ ವ್ಯಕ್ತಿಯನ್ನಾಗಿ ಮಾಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳು ಈ ರಾಶಿ ಚಕ್ರದವರಿಗೆ ಅದ್ಭುತವಾದ ಫಲಿತಾಂಶವನ್ನು ತಂದುಕೊಡುವಂತಹ ಸಂದರ್ಭವಾಗಿದೆ. ನೀವು ಸೋತ ಕಡೆಯೇ ಗೆಲ್ಲಬೇಕು, ಅವಮಾನಿಸಿದ ಕಡೆನೇ ನೀವು ಒಂದು ಬಹುಮಾನವನ್ನು ಪಡೆದುಕೊಳ್ಳಬೇಕೆಂಬ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರು. ಪ್ರೀತಿಯ ಸಂಬಂಧದಲ್ಲೂ ತುಂಬಾ ಆಳವಾಗಿರ್ತೀರಾ. ನಿಮ್ಮ ಸಂಬಂಧ ಬಹಳಷ್ಟು ಪರಿಶುದ್ಧವಾಗಿರುತ್ತೆ. ಯಾರನ್ನಾದರೂ ಒಮ್ಮೆ ಪ್ರೀತಿಸಿದರೆ ಅವರನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀರಾ. ಅದೇ ಸಮಯದಲ್ಲಿ ಅವರ ಮೇಲೆ ಪ್ರಾಬಲ್ಯವನ್ನ ಸಾಧಿಸಲು ಬಯಸ್ತೀರಾ. ಸಂಗಾತಿ ಮಾತ್ರ ನಿಮಗೆ ಸೇರಿದವರು ಎಂಬ ಬಲವಾದ ಭಾವನೆ ಇರುತ್ತದೆ. ಇದರಿಂದ ಕೆಲವೊಮ್ಮೆ ತೊಂದರೆಗಳನ್ನ ಕೂಡ ಅನುಭವಿಸಿರುವಂತಹ ಮಾರ್ಗದರ್ಶನಗಳು ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಗಾಯದ ಗುರುತು ಹಾಗೆ ಉಳಿಯುತ್ತದೆ. ಒಮ್ಮೆ ಮನಸ್ಸಿನಲ್ಲಿ ಒಬ್ಬರನ್ನ ಶತ್ರು ಅಂತ ನೀವು ಪರಿಗಣನೆ ಮಾಡಿಬಿಟ್ರೆ ಅಂತಹವರು ಯಾವುದೇ ಒಂದು ರೀತಿಯ ಒಳ್ಳೆ ಕೆಲಸವನ್ನ ಮಾಡಿದ್ರು ಕೂಡ ನೀವು ನಂಬೋದಕ್ಕೆ ಸಾಧ್ಯವಾಗೋದಿಲ್ಲ. ಅಷ್ಟೊಂದು ಹಠಮಾರಿ ಸ್ವಭಾವವನ್ನ ವೃಷಭ ರಾಶಿಯವರು ಹೊಂದಿರ್ತಾರೆ. ಅದೇ ರೀತಿ ಒಳ್ಳೆಯ ಮನಸ್ಸು ಕೂಡ ಇವರಿಗೆ ಇರುತ್ತೆ. ತಮ್ಮ ನೋವನ್ನ ಯಾರೊಂದಿಗೂ ತೋರ್ಸೋಕೆ ಇಷ್ಟಪಡೋದಿಲ್ಲ, ದುರ್ಬಲರಾಗಿ ಕಾಣೋದಿಲ್ಲ. ವೃಷಭ ರಾಶಿಯ ನಂಬಿಕೆ ಮತ್ತು ಸ್ಥಿರತೆಯ ಸಂಕೇತವಾಗಿದೆ. ಇನ್ನು ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡರೆ ಸಾಕು, ನಿಮ್ಮ ಎಲ್ಲ ಕೆಲಸಗಳನ್ನ ಕೂಡ ಪರಿಪೂರ್ಣವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಶಕ್ತಿಯನ್ನ ಹೊಂದಿದ್ದೀರಾ. ಪ್ರಕೃತಿಯನ್ನ ಪ್ರೀತಿಸುವುದು ಉತ್ತಮ, ಆಹಾರವನ್ನ ಆನಂದಿಸುವುದು ನಿಮ್ಮ ಇಷ್ಟವಾದ ಕೆಲಸ. ಕಷ್ಟದ ಆಳದಲ್ಲಿ ಮುಳುಗುತ್ತಿರುವಂತಹ ಜೀವನದಲ್ಲಿ ಅವರು ಈ ಸಣ್ಣ ಸಂತೋಷಗಳನ್ನ ಹುಡುಕ್ತಾರೆ. ಅವರು ಎಲ್ಲ ಸಂತೋಷಗಳನ್ನ ಶಾಶ್ವತವಾಗಿ ಅವರ ಬಳಿ ಇಟ್ಕೊಳ್ಳೋಕೆ ಸಾಕಷ್ಟು ಕಷ್ಟವನ್ನ ಪಡ್ತಾರೆ. ಅದೇ ರೀತಿ ತೊಂದರೆಗಳನ್ನ ಶಮನಗೊಳಿಸಲು ಪರಿತಪಿಸ್ತಾರೆ. ತಂಪಾದ ನೆರಳಿನಂತೆ ಕಾರ್ಯನಿರ್ವಹಿಸ್ತಾರೆ. ವೃಷಭ ರಾಶಿಯವರ ಜೀವನವು ಕಣ್ಣೀರಿನಿಂದ ಮತ್ತು ಅವಮಾನಗಳೊಂದಿಗೆ ಪ್ರಾರಂಭವಾಗುತ್ತದೆ. ಆದರೆ ಅವರ ಅಚಲ ಸಮರ್ಪಣೆ ಮತ್ತು ನೈಸರ್ಗಿಕ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯ ಎಂದಿಗೂ ಹಿಂದೆ ಸರಿಯಬಾರದು. ಅವರು ದೃಢವಾಗಿ ನಿಲ್ಲುತ್ತಾರೆ. ಅವರು ಯಾವುದೇ ಒಂದು ಕೆಲಸಕ್ಕಾದ್ರೂ ಸಹ ನನ್ನಿಂದ ಆಗೋದಿಲ್ಲ, ನಾನು ಮಾಡೋದಿಲ್ಲ ಅನ್ನುವಂಥ ಮಾತು ಅವ್ರ ಹತ್ರ ಬರೋದಿಲ್ಲ. ಒಮ್ಮೆ ನಿರ್ಧಾರ ಮಾಡಿದ್ರೆ ಅದು ಎಂಥದೇ ಕೆಲಸ ಆಗಿದ್ರು ಸಹ ಮಾಡಿ ಮುಗಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅವರು ಅವರಿಗೋಸ್ಕರ ಹೊಸದಾದ ಸಾಮ್ರಾಜ್ಯವನ್ನು ನಿರ್ಮಿಸಬೇಕು ಅಂತ ಅವರು ಬೆವರು ಮತ್ತು ಕಣ್ಣೀರಿನ ಅಡಿಪಾಯದ ಮೇಲೆ ಬಲವಾಗಿ ನಿಂತಿದ್ದಾರೆ. ಅವರ ಜೀವನವು ಬೇರೆಯವರಿಗೆ ಸ್ಫೂರ್ತಿದಾಯಕವಾದ ಪಾಠವಾಗಿದೆ ಮತ್ತು ನಿಮ್ಮ ಹೆಸರಿನ ಬಲವನ್ನು ಅವಲಂಬಿಸಿ ನಿಮ್ಮ ಜೀವನದಲ್ಲಿ ಬರುವ ಜನರ ಹೆಸರಿನ ಅಕ್ಷರಗಳನ್ನು ಅವಲಂಬಿಸಿ ಯಾರು ನಿಮಗೆ ಶತ್ರುಗಳಾಗುತ್ತಾರೆ, ಯಾರು ನಿಮ್ಮ ಸ್ನೇಹಿತರಾಗುತ್ತದೆ ಎಂಬುದು ಬಹಳ ಮುಖ್ಯ.
ವೃಷಭ ರಾಶಿಯ ಜನರು ಸಾಮಾನ್ಯವಾಗಿ ಕೆಲವು ಅಕ್ಷರಗಳಿಂದ ಪ್ರಾರಂಭವಾಗುವಂತಹ ಹೆಸರಿನೊಂದಿಗೆ ಘರ್ಷಣೆ ಅಥವಾ ದ್ವೇಷವನ್ನ ಹೊಂದಿರ್ತಾರೆ. ಹೌದು, ಜಾತಕದ ಪ್ರಕಾರ ನೀವು ಅವರೊಂದಿಗೆ ಒಂದೇ ತರಂಗದಲ್ಲಿ ಇಲ್ಲದೇ ಇರಬಹುದು. ಆದ್ದರಿಂದ ಮೌನವಾಗಿರುವುದು ಉತ್ತಮ. ವಾದಗಳಲ್ಲಿ ತೊಡಗಿಸಿಕೊಳ್ಳೋದು ಬೇಡವಾಗಿರುವಂತಹ ವಿಷಯ. ವೈಯಕ್ತಿಕ ರಹಸ್ಯಗಳನ್ನ ಅವರೊಂದಿಗೆ ಹಂಚಿಕೊಳ್ಳದೆ ಇರೋದು ಉತ್ತಮ ಅಂತ ಹೇಳಲಾಗುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಶತ್ರುಗಳು ನಿಮ್ಮ ಜೊತೆಯಲ್ಲೇ ಇದ್ದು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ನಿಮಗೆ ತೊಂದರೆ ಕೊಡೋ ಉದ್ದೇಶ ಅವ್ರಿಗಿರುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ನೀವು ಗುಟ್ಟಿನಿಂದ ಮಾಡೋದು ಉತ್ತಮ. ಇನ್ನು ಎಸ್ ಇಂದ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನಿಂದಾಗಿ ನಿಮ್ಮ ಜೀವನದಲ್ಲಿ ಅನೇಕ ಅದ್ಭುತ ಬದಲಾವಣೆ ಮತ್ತು ಶುಭ ಬೆಳವಣಿಗೆಗಳು ಸಂಭವಿಸುತ್ತದೆ. ಅವರೊಂದಿಗೆ ನೀವು ಹಂಚಿಕೊಳ್ಳುವ ಪ್ರತಿಯೊಂದು ಮಾತು ಮತ್ತು ಪ್ರತಿಯೊಂದು ಆಲೋಚನೆಯು ನಿಮಗೆ ಅಪಾರವಾದ ಯಶಸ್ಸನ್ನು ತರುತ್ತದೆ. ಈಗ ಈ ನಾಲ್ಕೈದು ದಿನಗಳಲ್ಲಿ ನಿಮ್ಮ ಜೀವನ ಹೇಗಿರುತ್ತದೆ, ವಿವಿಧ ಕ್ಷೇತ್ರದಲ್ಲಿ ನೀವು ಪಡೆಯುವ ಫಲಿತಾಂಶವೇನು, ಒಟ್ಟಾರೆಯಾಗಿ ನೋಡ್ತಾ ಹೋಗೋಣ. ಪ್ರಸ್ತುತ ಅವಧಿಯು ನಿಮಗೆ ಆರ್ಥಿಕವಾಗಿ ಸುವರ್ಣ ಯುಗ ಎಂದು ಹೇಳಬಹುದು. ಆದರೆ ಸಂಬಂಧದ ವಿಚಾರದಲ್ಲಿ, ಶಕ್ತಿಯ ವಿಚಾರದಲ್ಲಿ ಪರೀಕ್ಷೆಯಾಗುತ್ತದೆ. ಕುಟುಂಬ ಜೀವನದ ವಿಚಾರಕ್ಕೆ ಬಂದರೆ ಈ ನಾಲ್ಕೈದು ದಿನದ ವಾತಾವರಣವು ಮಿಶ್ರವಾಗಿರುತ್ತದೆ. ನಿಮ್ಮ ಸಹೋದರ ಅಥವಾ ನಿಕಟ ಸಂಬಂಧಿಗಳಿಂದ ಜಗಳ, ಮನಸ್ತಾಪ ಬರಬಹುದು. ಅದೇ ರೀತಿ ಸಂಪೂರ್ಣ ಬೆಂಬಲ ಕೂಡ ಸಿಗಬಹುದು. ನೀವು ಒಳ್ಳೆಯ ಸುದ್ದಿಯನ್ನ ಕೇಳಲಿದ್ದೀರಾ. ಆದಾಗ್ಯೂ ನಿಮ್ಮ ಸಂಗಾತಿ ಅಥವಾ ಮನೆಯಲ್ಲಿರುವಂತಹ ಬೇರೆ ಜನರೊಂದಿಗೆ ಕೆಲವು ಸಮಸ್ಯೆಗಳು ಉಂಟಾಗುತ್ತವೆ. ಕುಟುಂಬ ಸದಸ್ಯರೊಂದಿಗೆ ಸಣ್ಣ ಪುಟ್ಟ ಮಾತುಕತೆ ನಡೆಯುವ ಸಾಧ್ಯತೆ ಇದೆ. ಎಚ್ಚರಿಕೆಯಿಂದ ಇರೋದು ಅತ್ಯುತ್ತಮ. ಕೋಪ ಮತ್ತು ಹಠವನ್ನ ಬದಿಗಿಟ್ಟು ಪ್ರೀತಿಯಿಂದ ಮಾತನಾಡಿದರೆ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಮನೆಗೆ ಸಂಬಂಧಪಟ್ಟಂತಹ ಯಾವುದೇ ಬದಲಾವಣೆ ಮಾಡುವ ಯೋಚನೆ ಮಾಡ್ತಾ ಇದ್ರೆ ಈ ಸಂದರ್ಭ ಸೂಕ್ತವಾಗಿದೆ. ನಿಮ್ಮ ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಕುಟುಂಬದೊಂದಿಗೆ ಎಲ್ಲಾದರೂ ಪ್ರವಾಸಕ್ಕೆ ಹೋಗೋಕೆ ಯೋಚನೆ ಮಾಡ್ತಾ ಇದ್ರೆ ಸೂಕ್ತವಾದ ಸಮಯ. ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೀವು ಎಷ್ಟೇ ಮಾತನಾಡಿದರೂ ಈ ಸಮಯ ಲಕ್ಷ್ಮೀ ದೇವಿಯ ಕೃಪೆಯಿಂದ ತುಂಬಿರುತ್ತದೆ. ಈ ನಾಲ್ಕೈದು ದಿನಕ್ಕೆ ನಿಮಗೆ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭ ದೊರೆಯುತ್ತೆ. ಬಹಳ ದಿನಗಳಿಂದ ಬಾಕಿ ಉಳಿದಿರುವ ಹಣವನ್ನ ನೀವು ಮತ್ತೆ ಪಡೆಯಬಹುದು. ನೀವು ಯಾರಿಗಾದರೂ ಸಾಲ ನೀಡಿದರೆ ಅದು ಹಿಂತಿರುಗುವಂತಹ ಬಲವಾದ ಸೂಚನೆಗಳಿವೆ. ವೃತ್ತಿಪರ ವ್ಯವಹಾರದಲ್ಲಿ ಲಾಭ ದ್ವಿಗುಣಗೊಳ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ವಿದೇಶದಿಂದ ಕೂಡ ನಿಮಗೆ ದೂರದ ಸ್ಥಳಕ್ಕೆ ಆರ್ಥಿಕವಾಗಿ ಲಾಭ ಹೆಚ್ಚಳವಾಗುವ ಸಾಧ್ಯತೆ ಇದ್ದು ಐಷಾರಾಮಿ ವಸ್ತುವನ್ನ ಕಂಡು ಕೊಂಡುಕೊಳ್ಳಬಹುದು. ನೀವು ವಿದೇಶಕ್ಕೆ ಹೋಗಬೇಕು ಅಂತ ಅಂತಿದ್ರೆ ಸುವರ್ಣ ಮಾರ್ಗಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಪರಿಸ್ಥಿತಿ ಅತ್ಯುತ್ತಮವಾಗುತ್ತೆ. ಕಷ್ಟಗಳಿಂದ ಕಣ್ಮರೆಯಾಗಿ ನೆಮ್ಮದಿಯ ಜೀವನವನ್ನ ಪಡೆದುಕೊಳ್ತೀರಾ. ಈ ಸಂದರ್ಭದಲ್ಲಿ ನೀವು ಒತ್ತಡವನ್ನ ಜಾಸ್ತಿ ತೆಗೆದುಕೊಳ್ಳೋದು ಉತ್ತಮ. ಧ್ಯಾನ ಮತ್ತು ಯೋಗ ಪ್ರಾಣಾಯಾಮ ಮಾಡೋದು ಬಹಳ ಒಳ್ಳೆಯದು. ದೊಡ್ಡ ಅಪಾಯಗಳಿಲ್ಲ, ಸಣ್ಣ ಸಣ್ಣ ಸಮಸ್ಯೆಗಳು ಬರುತ್ತದೆ. ಸಾಕಷ್ಟು ನೀರು ಕುಡಿಯೋದು ಉತ್ತಮ. ಈ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ನೀವು ನಂಬಿದಂಥ ದೈವದ ಸಂಪೂರ್ಣವಾದ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಉದ್ಯೋಗದಲ್ಲಿ ವೃತ್ತಿ ಬದಲಾವಣೆಗಳು, ಉತ್ತಮವಾದ ವಿಷಯಗಳಲ್ಲಿ ಕಚೇರಿಯಲ್ಲಿ ನಿಮಗೆ ಗೌರವ, ಸ್ಥಾನಮಾನ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನೆಮ್ಮದಿಯನ್ನ ಕಂಡುಕೊಳ್ತೀರಾ. ನಿರುದ್ಯೋಗಿಗಳಿಗೆ ಉತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಮಹಾಲಕ್ಷ್ಮೀ ದೇವಿ ನಿಮ್ಮ ಮನೆ ಬಾಗಿಲನ್ನ ತಟ್ಟುತ್ತಾಳೆ.
ಈ ರಾಶಿ ಚಕ್ರದವರಿಗೆ ದೈವಿಕವಾಗಿ ಮಾರ್ಗದರ್ಶನಗಳು ಸಿಗ್ತಾ ಹೋಗುತ್ತೆ. ಕನಸಿನ ಮೂಲಕ ನೀವು ಇಷ್ಟಪಟ್ಟಂತಹ ಎಲ್ಲ ಕೆಲಸವನ್ನು ನಿರ್ವಹಿಸ್ಕೊಳ್ಬಹುದು. ಯಾವ ರೀತಿ ಸಾಧನೆಯನ್ನು ಮಾಡಬೇಕು ಅಂತ ನಿಮಗೆ ದೈವಿಕವಾದ ಅನುಗ್ರಹ ಸಿಗೋದ್ರ ಜೊತೆಗೆ ಮಾರ್ಗದರ್ಶನ ಸಿಗ್ತಾ ಇರೋದ್ರಿಂದ ನೀವು ಬಹಳಷ್ಟು ಅದೃಷ್ಟಶಾಲಿಗಳಾಗಿ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸ್ತೀರಾ. ಇನ್ನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಇದರಿಂದ ಉತ್ತಮವಾದ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿ ಪವಾಡಗಳನ್ನು ಸೃಷ್ಟಿಸಲು ಸಾಧ್ಯವಾಗುತ್ತೆ. ಈ ಸಮಯ ಎಲ್ಲ ರೀತಿಯ ಅನುಕೂಲಕತೆ ಅನುಕೂಲಕರವಾದ ಸಮಯವನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಳ್ತೀರಾ. ದೊಡ್ಡ ಜವಾಬ್ದಾರಿಗಳಿಗೆ ಕಾರಣವಾಗಬಹುದು. ನೀವು ಪರಸ್ಪರ ಅರ್ಥ ಮಾಡಿಕೊಂಡು ಎಲ್ಲ ಕೆಲಸವನ್ನು ನಿರ್ವಹಿಸ್ತೀರಾ. ನಿಮ್ಮ ಜೀವನದಲ್ಲಿ ಮನೆಯಲ್ಲಿ ಶಾಂತಿ ನೆಮ್ಮದಿಗೆ ಅವಕಾಶ ಇರುತ್ತದೆ. ಯಾವುದೇ ತೊಂದರೆ ಬಂದರೂ ಕೂಡ ತಾಳ್ಮೆಯನ್ನು ಬಿಡಬೇಡಿ. ಈ ಸಂದರ್ಭದಲ್ಲಿ ವೈವಾಹಿಕ ಜೀವನ ಅದ್ಭುತವಾಗಿರುತ್ತೆ. ಉತ್ತಮವಾದ ಪ್ರೀತಿ ನಿಜವಾಗ್ತಾ ಹೋಗುತ್ತೆ. ಸಮಸ್ಯೆಗಳು ಬಗೆಹರಿಯುತ್ತದೆ. ವಾದ ವಿವಾದಗಳಲ್ಲಿ, ಆಸ್ತಿ ವಿಚಾರದಲ್ಲಿ ಇರುವಂತಹ ತೊಂದರೆ ತಾಪತ್ರೆಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ಒಟ್ಟಾರೆಯಾಗಿ ಈ ತಿಂಗಳು ಅತ್ಯುತ್ತಮ ಅಂತ ಹೇಳಬಹುದು. ಆರ್ಥಿಕ ಮತ್ತು ಸಾಮಾಜಿಕ ಯಶಸ್ಸನ್ನು ನೀಡುತ್ತದೆ. ಬಹಳಷ್ಟು ಹಣ ಇರುತ್ತದೆ. ಜಾಗರೂಕತೆಯಾಗಿ ನಿಮ್ಮ ಜೀವನ ನಡೀತಾ ಹೋಗುತ್ತೆ. ಖ್ಯಾತಿ, ಗೌರವ, ವೈಯಕ್ತಿಕ ಸಂಬಂಧ ಮತ್ತು ಆರೋಗ್ಯ ಎಲ್ಲವೂ ಕೂಡ ಅತ್ಯುತ್ತಮವಾಗಿರೋದ್ರಿಂದ ನಿಮ್ಮಷ್ಟು ಅದೃಷ್ಟವಂತರು ಯಾರು ಇರೋಕೆ ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ವೃಷಭ ರಾಶಿಯವರ ಜೀವನದಲ್ಲಿ ಶುಕ್ರ ಗ್ರಹನು ಸೌಂದರ್ಯ, ಸಂಪತ್ತು ಮತ್ತು ಎಲ್ಲ ಸುಖಗಳಿಗೆ ಕಾರಣ. ಶುಕ್ರನು ಜಾತಕದಲ್ಲಿ ದುರ್ಬಲನಾಗಿದ್ದರೆ ಅಥವಾ ನಕಾರಾತ್ಮಕವಾಗಿದ್ದರೆ ನಿಮ್ಮ ಜೀವನ ಕಷ್ಟದಿಂದ ಕೂಡಿರುತ್ತೆ ಅಂತ ಹೇಳಬಹುದು. ಆದರೆ ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ಒಂದು ಸಂದರ್ಭ ಆರ್ಥಿಕ ತೊಂದರೆಗಳು ದೂರವಾಗುತ್ತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ದೂರವಾಗುತ್ತೆ, ಸಂತೋಷ ತುಂಬಿರುತ್ತೆ. ಅಂತಹ ಯಾವುದೇ ನಕಾರಾತ್ಮಕ ಅಂಶಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಒಟ್ಟಾರೆಯಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನೀವು ಸಣ್ಣ ಪುಟ್ಟ ಪರಿಹಾರವನ್ನು ಅನುಸರಿಸೋದು ಬಹಳ ಮುಖ್ಯ. ವೃಷಭ ರಾಶಿಯವರಿಗೆ ಅತ್ಯಂತ ಮುಖ್ಯ ಪರಿಹಾರವೆಂದರೆ ಲಕ್ಷ್ಮೀ ದೇವಿಯ ಪೂಜೆ. ಶುಕ್ರಗ್ರಹದ ಅಧಿದೇವತೆ ಮಹಾಲಕ್ಷ್ಮಿ. ಆದ್ದರಿಂದ ತುಪ್ಪದ ದೀಪಾರಾಧನೆ ಮಾಡೋದು. ಪ್ರತಿ ಶುಕ್ರವಾರ ಬೆಳಗ್ಗೆ ಸ್ನಾನ ಮಾಡಿ ಶುಭ್ರವಾದ ಬಿಳಿ ಬಟ್ಟೆಯನ್ನು ಧರಿಸಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ದೀಪವನ್ನು ಹಚ್ಚಿ ದೇವಿಗೆ ನೀವು ನೂರ ಎಂಟು ಬಾರಿ ಓಂ ಶ್ರೀಂ ನಮಃ ಈ ಒಂದು ಮಂತ್ರವನ್ನು ಜಪಿಸೋದು ಅತ್ಯುತ್ತಮ. ಹಾಲು ಅಥವಾ ಪಾಯಸವನ್ನು ಅರ್ಪಿಸೋದು ಉತ್ತಮ. ಈ ಸಂದರ್ಭದಲ್ಲಿ ಶ್ರೀ ಸೂಕ್ತ ಮಂತ್ರವನ್ನು ಪಠಿಸೋದ್ರಿಂದ ದೇವಿಯ ಆಶೀರ್ವಾದ ಸಿಗುತ್ತೆ, ಆರ್ಥಿಕ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಮಹಿಳೆಯರು ಸಂಪತ್ತನ್ನು ಹೆಚ್ಚಿಸಿಕೊಳ್ಬೋದು. ಶುಕ್ರನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟ ತುಂಬಿ ತುಳುಕುತ್ತೆ, ಶಾಂತಿ ನೆಮ್ಮದಿ ಸಾಧ್ಯವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳು ದೂರವಾಗಿ ನೆಮ್ಮದಿಯನ್ನು ಬರಮಾಡ್ಕೊಳ್ಬಹುದು, ಸಂತೋಷ ಸಿಗ್ತಾ ಹೋಗುತ್ತೆ. ದೈವಿಕವಾದ ಅಂಶ ನಿಮಗೆ ಮಾರ್ಗದರ್ಶನವನ್ನು ನೀಡುತ್ತೆ. ಲಕ್ಷ್ಮೀ ದೇವಿ ಅನುಗ್ರಹ ಒಬ್ಬ ಮನುಷ್ಯನ ಮೇಲೆ ಒಮ್ಮೆ ಬಿದ್ದರೆ ಸಾಕು, ಯಾವುದೇ ಭಿಕ್ಷುಕನು ಕೂಡ ಕೋಟ್ಯಾಧಿಪತಿಯಾಗಿ ನೆಮ್ಮದಿಯನ್ನ ಕಂಡುಕೊಳ್ಬಹುದು, ಸಿಹಿ ಸುದ್ದಿಯನ್ನ ಬರಮಾಡ್ಕೊಳ್ಬಹುದು. ಈ ಎಲ್ಲ ಪರಿಹಾರವನ್ನ ಎಚ್ಚರಿಕೆಯಿಂದ ಭಕ್ತಿಯಿಂದ ಅನುಸರಿಸುವ ಮೂಲಕ ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಸಂಪತ್ತು, ಖ್ಯಾತಿ, ಗೌರವ, ಸಂತೋಷ ಎಲ್ಲವನ್ನ ಸಾಧಿಸಬಹುದು.
ಜ್ಯೋತಿಷ್ಯದ ಪ್ರಕಾರ ವೃಷಭ ರಾಶಿಯವರಿಗೆ ಅತ್ಯಂತ ಅನುಕೂಲಕರ ಮತ್ತು ಅದೃಷ್ಟದ ಬಣ್ಣಗಳು ಬಿಳಿ ಮತ್ತು ಗುಲಾಬಿ ಬಣ್ಣ. ಶಾಂತಿ, ಶುದ್ಧತೆ ಮತ್ತು ಸ್ಥಿರತೆಯ ಸಂಕೇತವಾಗಿದೆ. ಇದು ಶುಕ್ರನ ಶುಭ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತಾ ಹೋಗುತ್ತೆ. ಪ್ರಮುಖ ಸಂದರ್ಭಗಳಲ್ಲಿ ಬಿಳಿ ಬಟ್ಟೆಯನ್ನು ಧರಿಸೋದು ಅವರಿಗೆ ಒಳ್ಳೆಯದು. ಇದು ಆತ್ಮವಿಶ್ವಾಸವನ್ನು ಕೂಡ ಹೆಚ್ಚಿಸುತ್ತದೆ. ಒಟ್ಟಾರೆಯಾಗಿ ರಾಶಿ ಚಕ್ರದವರಿಗೆ ಪ್ರೀತಿ, ಬಾಂಧವ್ಯ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಹೆಚ್ಚಾಗೋದ್ರಿಂದ ನಿಮ್ಮ ಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಕಂಡುಕೊಳ್ತಾ ಹೋಗ್ತೀರಾ. ಈ ಸಂದರ್ಭ ಈ ರಾಶಿ ಚಕ್ರದವರಿಗೆ ಆರ್ಥಿಕವಾಗಿ ಲಾಭವನ್ನು ತಂದುಕೊಡುತ್ತೆ. ಮನೆಗೆ ಐಷಾರಾಮಿ ವಸ್ತುವನ್ನು ಖರೀದಿ ಮಾಡ್ಬೋದು. ನೀವು ಪ್ರಯತ್ನ ಮಾಡಿದಂತಹ ಎಲ್ಲ ಕೆಲಸಗಳು ಕೂಡ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.